ಜಾಸ್ತಿ ಮತದಾರರು ನಿಮ್ಮ ಜೊತೆ ಇದ್ದಾರೆ ಸರ್.
ಹೌದು, ನಿಪ್ಪಾಣಿಯಲ್ಲಿ ಬಹಳಷ್ಟು ಪಿ ಕೆ ಪಿ ಎಸ್ ಸೊಸೈಟಿಯವರು ನನ್ನ ಜೊತೆಗಿದ್ದರು ಮತ್ತು more than seventy five percent ಈಗಾಗಲೇ ಇದ್ದಾರೆ. ಅವ್ರ ಕಡೆ ಇದ್ದವ್ರು ಕೂಡ ನಮ್ಗೆ ವೋಟ್ ಮಾಡ್ತೇವೆ ಅಂತಂದಾರು. ಗೆಲುವು ನಿಶ್ಚಿತ ಅದ. ಆದರೆ ಚುನಾವಣೆ ಆಗಬಾರ್ದಿತ್ತು, ಆಗ್ತಾ ಇದೆ. ಅದಕ್ಕೇನು ಯಾರೇನು ಮಾಡೋಕ್ಕಾಗಲ್ಲ. ಇವತ್ತು ಸ್ವತಂತ್ರ ರಾಜ್ಯದಲ್ಲಿ ಯಾರಾದರೂ ನಿಲ್ಬೋದು, ಯಾರಾದರೂ ಆಯ್ಕೆ ಆಗ್ಬೋದು ಈ ಒಂದು ಇದರಲ್ಲಿ.
ಈಗ ಈಗ ಸತೀಶ್ ಜಾರಕಿಹೊಳಿ ಸ್ಪಷ್ಟಪಡಿಸಿರ್ ಸರ್, ನಾ ಅಂದ್ರೆ ಅವ್ರು ಉತ್ತಮ ಪಾಟೀಲ್ ಏನು ಹೇಳ್ತಾರೆ, ನಂಗೆ ಸತೀಶ್ ಜಾರಕಿಹೊಳಿ ಪರ್ಮಿಷನ್ ತಗೊಂಡು ನಾನು ನಿಂತೀನಿ ಅಂತ.
ಹೌದು ಹೌದು. ಹ್ಞೂ
ಅದು ಒಂಥರ ಕ್ಷೇತ್ರ ಒಂದು ಸ್ವಲ್ಪ ಗೊಂದಲ ಮೂಡ್ಸಾಕತ್ತದ. ನೀವೇನ
ಇಲ್ಲ, ಗೊಂದಲ ಅಂದ್ರೆ ನೋಡ್ರಿ, ಕ್ಯಾಂಡಿಡೇಟ್ ತಾವಾಗಿ ಅನ್ನೋದಕ್ಕೂ ಮತ್ತು ನಮ್ಮ ಪ್ರತ್ಯಕ್ಷಾತ್ ಇವತ್ತು ಸತೀಶ ಸತೀಶ್ ಜಾರಕಿಹೊಳಿ ಸ್ವತಃ ಹೇಳೋದಕ್ಕೂ ಭಾಳ ಫರ್ಕ್ ಆಗ್ತದೆ. ಅವ್ರ ಹಿಂದ್ಗಡೆ ಯಾರು ಬೇಕಾದ್ ಏನು ಬೇಕಾದ್ ಹೇಳ್ಬೋದು, ಆದ್ರೆ ಅವರ ಸ್ವತಃ ಹೇಳಿದ್ದು ಅದೇ ನಿಶ್ಚಿತ ಆಗ್ತದೆ, ಅದೇ ಖರೆ ಆಗ್ತದೆ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರು ಏನೋ ಎಲ್ಲರೂ ಮಾತು ಹೇಳ್ಕೊತಾರೆ, ಜಿಲ್ಲೆಯಲ್ಲಿ ಎಲ್ಲರೂ ನಮಗೆ ಸಪೋರ್ಟ್ ಅದ ಅಂತ ಅನ್ಕೋತಾರೆ. ಆದ್ರೆ ನೀವು ನೋಡಿರ್ಬೋದು, ಇಲ್ಲೇ ನಮ್ಮ ಜೊತೆಗೆ ಎಲ್ಲರೂ ಅದಾರೆ. ಯಾರೂ ವಾಪ ಕಿವಿ ಕೊಡಬಾರ್ದು, ಎಲ್ಲರೂ ನಮ್ಮ ಜೊತೆಗೆ ಇದಾರೆ ಮತ್ತು ಎಲ್ಲರೂ ನಮ್ಮ ಪರವಾಗಿದ್ದಾರೆ.
ಇಂಥ ಆರೋಪ ಮಾಡ್ತಾ ಅದಕ್ಕೆ ಶಕ್ತಿ ಪ್ರದರ್ಶನ ಮಾಡಿದ್ರು.
ಅದಕ್ಕೇನಿಲ್ಲ, ಶಕ್ತಿ ಪ್ರದರ್ಶನ ಅಂತಲ್ಲ, ನಾವೆಲ್ಲರೂ ಒಂದಿರ್ಬೇಕಾಗ್ತದೆ. ನಮ್ಮ ಮೆಂಬರ್ಸ್ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ಅದಾರು. ಅವರಲ್ಲೇನೆ ಯಾರೇನು ಶಕ್ತಿ ಪ್ರದರ್ಶನ ಮಾಡುವಂಥ ಪರಿಸ್ಥಿತಿನೂ ಕೂಡ ಇಲ್ಲ ನಮ್ಮಲ್ಲಿ. ಎಲ್ಲರೂ ನಮ್ಮ ಜೊತೆಗಿದಾರು, ಎಲ್ಲರೂ ನಮ್ಮ ಜೊತೆಗೆ ಇರ್ತಾರೆ.
ಈ ಕೊನೆಯದಾಗಿ ಕ್ಯಾಂಪೇನ್ ಮಾಡೋ ಟೈಮ್ನಾಗ ಮೂರು ಜನ ಇದ್ರು ಸರ್, ಬಾಲಚಂದ್ರ ಜಾರಕಿಹೊಳಿ ಇದ್ರು, ರಮೇಶ್ ಜಾರಕಿಹೊಳಿ ಇದ್ರು, ಸತೀಶ್ ಜಾರಕಿಹೊಳಿ ಇದ್ರು.
ಹ್ಞೂ ಹೌದು, ಮೂರು ಜನ ಇದ್ದರು. ಮೂರು ಜನ ಗಟ್ಟಿಯಾಗಿ ನಮ್ಮ ಬೆನ್ನಿಗಿದ್ದಾರೆ, ನಾವು ಅವ್ರ ಬೆನ್ನಿಗಿದ್ದೀವಿ.
ಗಟ್ಟಿಯಾಗಿ ನಿಮ್ಮ ಬೆನ್ನಿಗೆ ನಿಂತ.
ನಾವು ಕೂಡಿ ಸಹಕಾರಿ ರಂಗದಲ್ಲಿ ಕೂಡಿ ಕೆಲಸ ಮಾಡುವಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಬೇರೆ ಕಡೆ ಇದ್ದಲ್ಲಿ ಕೂಡ ಒಂದು ಸಹಕಾರಿ ರಂಗದಲ್ಲಿ ನಾವು ಒಳ್ಳೆಯ ರೀತಿಯಿಂದ ನಡ್ಸ್ಕೊತ ಹೋಗ್ತೀವಿ ಮತ್ತು ಒಳ್ಳೆಯ ರೀತಿಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ.